ಅದೇನಾಗಿದೆ, ಈ ತರ ಮಾತಾಡಿದ್ರೆ ಜನ ಅರ್ಥ ಮಾಡ್ಕೊಳ್ತಾರೆ. ಈಗ ನೀವೇನ್ ಮಾಧ್ಯಮದವರು ಬಂದಿದ್ದೀರಿ, ಬಹಳಷ್ಟು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಬಂದ್ಬಿಟ್ಟಿದ್ದಾವೆ. ಸಾರ್ವಜನಿಕರ ಸ ಜೀವನದಲ್ಲಿ ಎಲ್ಲರೂ ಈ ತರ ಪ್ರಶ್ನೆ ಕೇಳಲಿಕ್ಕೆ ಮುಂದೆ ಆಗ್ಬಿಟ್ಟಿದ್ದಾರೆ. ಸೊ ಇಂಥ ಪ್ರಶ್ನೆಗಳು ಮೇನ್ ಸ್ಟ್ರೀಮ್ ಮಾಧ್ಯಮದವ್ರು ಕೇಳೋದಿಲ್ಲ. ಯಾಕೆ ಕೇಳಿದ್ರೆ ಅವರಿಗೆ ಮುಜುಗರ ಆಗತ್ತೆ, ಕೇಂದ್ರ ಸರ್ಕಾರಕ್ಕೆ ಮುಜುಗರ ಆಗತ್ತೆ. ಅವರು ಕೇಂದ್ರ ಸರ್ಕಾರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲವು ಮಾಧ್ಯಮಗಳು ಇದ್ದಾರೆ. ಅವ್ರು ನರೇಷನ್ ಸೆಟ್ ಮಾಡ್ತಾರೆ. ಅವ್ರು ಎಲ್ಲಿವರೆಗೆ ಹೋಗಿದ್ದಾರೆ ಅಂದ್ರೆ ಅವ್ರ ಪಾರ್ಟಿ ಆಫೀಸ್ಲೂ ಅಥವಾ ಪ್ರಧಾನಮಂತ್ರಿ ಆಫೀಸ್ಲೂ ನರೇಷನ್ ಕೊಡ್ತಾರೆ. ಆ ನರೇಷನ್ ಸೆಟ್ ಮಾಡಿ ಬೆಳಗ್ಗಿಲಿಂದ ಸಾಯಂಕಾಲ ನಡೆಸಬೇಕು. ಸೊ ಇವತ್ತು ಈ ದೇಶ ಬದಲಾವಣೆ ಆಗ್ತಾ ಇದೆ. ಸೊ ನಾನು ಕೂಡ ಹೇಳ್ತಕ್ಕಂಥದ್ದು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಿ ಜೆ ಪಿಯವರು, ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು ಆಗಿರಲಿ ಅಥವಾ C P M, Samata party, AAP party, ಈ ದೇಶದಲ್ಲಿ ಎಷ್ಟು ಪಾರ್ಟಿಗಳಿದಾವೆ, ಇನ್ನೂ ಇಪ್ಪತ್ತು ಪಾರ್ಟಿ ಉಟ್ಕೊಂಡ್ರೆ ಒಳ್ಳೇದು ಈ ದೇಶದಲ್ಲಿ ಒಂದು. ಎರಡನೇದು, ನಮ್ಮಲ್ಲಿ ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು, ಪೊಲಿಟಿಕಲ್ ಡಿಫರೆನ್ಸ್ಗಳು ಇರ್ಬೋದು. ಒಂದು ದೇಶದ ವ್ಯವಸ್ಥೆ ಬಂದಾಗ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತಕ್ಕಂಥ ನಿದರ್ಶನ ಇವಾಗಲ್ಲ, ಮೊದಲಿಂದನೂ ಬಂದಿದೆ, ಮುಂದೆನೂ ಆಗುತ್ತೆ. ಆದ್ರೆ ಇಲ್ಲಿ ಏನು ದೂರ ಸಂಘಟನೆ ಅಂತಂದ್ರೆ ಸಂಘ ಏನು ಭಾಳ ತೊಂದರೆ ಅಂದ್ರೆ ವಿಚಾರವಾದಿರ್ತಕ್ಕಂಥದ್ದು ಅಂತಂದ್ರೆ, ಬಿ ಜೆ ಪಿಯ ನಾಯಕರುಗಳು, ಬಿ ಜೆ ಪಿ ಕಾರ್ಯಕರ್ತರುಗಳು ಇದನ್ನ ಮುಚ್ಚಾಕ್ಲಿಕ್ಕೆ ಅವ್ರಿಗೆ ಏನಾಗಿದೆ, ಒಂದು ಮಾಧ್ಯಮ ಸಿಕ್ಬಿಟ್ಟಿದೆ. ಬಹಳ ಗಟ್ಟಿಯಾಗಿ ಮಾಧ್ಯಮ ಜೋರಾಗಿ ಯಾವ ಒದರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದನ್ನೇ ಇವರು ಬಿ ಜೆ ಪಿಯವರು ಅದನ್ನ ಫಾಲೋ ಮಾಡ್ತಾರೆ. ಸೊ ನನ್ನ ಕೈ ಮುಗಿದು ಬಿ ಜೆ ಪಿ ಯುವ ನಾಯಕರಲ್ಲಿ, ಎಲ್ಲ ಪಕ್ಷದ ಯುವ ನಾಯಕರಲ್ಲಿ ನಾವು ಇಂಥ ಸಂದರ್ಭದಲ್ಲಿ ರಾಜಕೀಯ ಮಾಡಬೇಕು, ಇಲ್ಲ ಅಂತಲ್ಲ. ಆದ್ರೆ ದೇಶಕ್ಕೆ ಎಲ್ಲೇ ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆದಂಥ ಸಂದರ್ಭದಲ್ಲಿ ಅದನ್ನ ಒಪ್ಕೋಬೇಕು. ಈ ಕೇಂದ್ರ ಸರ್ಕಾರ ಬಂದು ಒಪ್ಕೊಳ್ತು, ಮತ್ತೆ ಇಲ್ಲಿವರೆಗೆ ಇಷ್ಟೆಲ್ಲ ಆಗಿರ್ತಕ್ಕಂಥ ಮಾತುಗಳು ಏನು ಟಿ ವಿನಲ್ಲಿ ಮಾಧ್ಯಮದಲ್ಲಿ ನಡೆಸಿದ್ರೆ ಇದ್ರ ಬಗ್ಗೆ ಯಾರು ಯಾರು ಹೊಣೆ ಯಾರು ಹೊರ್ಬೇಕು ಇದನ್ನ?
ನಾವು ಇದನ್ನು ಮಾಡೋದು.
ಯಾಕೆ ಒಪ್ಕೊಳ್ತಂದ್ರೆ ಈ ಟೈಮ್ ಸೋಶಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಆಗ್ಬಿಟ್ಟಿದೆ. ಈಗೇನಾಯ್ತು, ಸೋಶಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಅದನ್ನು ನೋಟಿಸ್ ಮಾಡಿದ್ರು ಅವರು. ಅದನ್ನು ನೋಟಿಸ್ ಮಾಡಿದ್ರೆ ಅವರಿಗೆ ಇಷ್ಟು ವರ್ಷ ಏನಾಗ್ತಿತ್ತು ಅಂದ್ರೆ, ಅವ್ರು ಏನು ಅಜೆಂಡಾ ನೆಟ್ ಸೆಟ್ ಮಾಡ್ತಾ ಇದ್ರು ಅದನ್ನು ಜನ ಒಪ್ಕೊಳ್ತಾ ಇದ್ರು. ಈಗ ಜನ ಒಪ್ಕೊಳ್ತಾ ಇಲ್ಲ. ಸೊ ಅವ್ರು ಏನ್ ಮಾಡ್ತಾರೆ, ಒಂದು ರೀಡಿಂಗ್ ಫಾರ್ಮುಲಾ ಇದೆ, ಇವೆಲ್ಲ ಸಾಫ್ಟ್ವೇರ್ ರೀಡಿಂಗ್ ಫಾರ್ಮುಲಾಗಳಿದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೀತಾ ಇದೆ ಏನಿಲ್ಲ ಅಂತ ನೋಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಇವ್ರ ವಿರುದ್ಧ ಬರಕ್ಕೆ ಸ್ಟಾರ್ಟ್ ಆಯ್ತು, ಅದಕ್ಕೆ ಇವತ್ತು ಒಪ್ಕೊಳ್ಳೇಬೇಕಾಯ್ತು, ಬಂದು ಒಪ್ಕೊಂಡ್ರು ಅಷ್ಟೇ. ಇಲ್ಲಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಮೇ ನಮ್ಮ ಡಿಜಿಟಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಜಾಸ್ತಿ ನೆಗೆಟಿವ್ ಬರಲ್ಲ ಅಂತಂದ್ರೆ ಅವ್ರ ಹಂಗೆ ಮತ್ತೆ ಪಿಕ್ಚರ್ ನಡೆಸ್ತಾ ಇದ್ರು.